ನಮ್ಮ ಎಂಪ್ಯಾನಲ್ಡ್ ಆಸ್ಪತ್ರೆಗಳಲ್ಲಿ ಯಾವ ಅವರು ಖಂಡಿತವಾಗಿಯೂ ಆ ಐದು ಲಕ್ಷ ಮಿತಿ ಒಳಗಡೆ ಅವರು ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಮತ್ತೆ ರೆಫರಲ್ ಸಿಸ್ಟಮ್ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇರುವಂತ ರೆಫರಲ್ ಸಿಸ್ಟಮ್ ಇದೆ. ಅದು ಕೆಲವು ಟರ್ಷರಿ ಕೇರ್ಗೆ, ಎಮರ್ಜೆನ್ಸಿ ಕೇರ್ಗೆ ರೆಫರಲ್ ಅಪ್ಲೈ ಅಪ್ಲೈ ಆಗೋದಿಲ್ಲ. ನೇರವಾಗಿ ಅವ್ರಿಗೆ ರೆಫರಲ್ ಇಲ್ದೇನೆ ಹೋಗುವಂತ ಪ್ರೊಸೀಜರ್ಸ್ ಕೂಡ ಇದೆ, ರೆಫರಲ್ ಅಗತ್ಯ ಇರುವಂತ ಪ್ರೊಸೀಜರ್ಸ್ ಕೂಡ ಇದೆ. ಅದರಲ್ಲಿ ನಾವು ಆ, ಕೆಲವು ಆ, ಇದು ಬಹಳ ಚೆನ್ನಾಗಿ ನಡೀತಾ ಉಂಟು. ಎಮರ್ಜೆನ್ಸಿ ಬಂದಾಗ ಖಂಡಿತವಾಗಿಯೂ ಅವರಿಗೆ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇನ್ನೂ ಏನಾದ್ರೂ ಕ್ರಮ ಮುಂದೆ ತಗೊಳ್ಬೇಕಂತ ಹೇಳಿದ್ರೆ ಖಂಡಿತ ತಗೊಳ್ಳೋಣ. ಆದ್ರೆ ನಮ್ಮ ಆರೋಗ್ಯ ಎ ಬಿ ಆರ್ ಕೆ ಯೋಜನೆ ಇದರ ಒಂದು ಒಟ್ಟಾರೆ ಏನು ನೀವು ಆ, ಆರೋಗ್ಯ ಸಚಿವರಾಗಿದ್ದಾಗ ಅವಾಗ ಇದು ಇಂಪ್ಲಿಮೆಂಟೇಷನ್ಗೆ ಬಂತು. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಅಡಿಯಲ್ಲಿ ನಡೀತಾ ಉಂಟು.
ಸಚಿವರ ಸಚಿವರ ಅರಗಣ, ನನ್ನ ಪ್ರಶ್ನೆ ಅನ್ಕೊಂಡು ಸಚಿವರು ಹೇಳಿದ್ರು ಆ ಎಪ್ಪತ್ತು ವರ್ಷ ಮೇಲ್ಪಟ್ಟು ಆ, ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಏನೋ ಪತ್ರ ಬರೆದಿದ್ದಾರೆ ಅಂತ ಅವರು ಹೇಳ್ತಾರೆ. ಆದ್ರೆ ದೇಶದ ಸರಿಸುಮಾರು ಎಲ್ಲ ರಾಜ್ಯಗಳಲ್ಲಿ ಎಪ್ಪತ್ತು ವರ್ಷದ ಮೇಲ್ಪಟ್ಟಂತ ಈ ಒಂದು ವ್ಯಕ್ತಿಗಳಿಗೆ ಈ ಸವಲತ್ತುಗಳು ಅಡಿಷನಲ್ ಆಗಿ ಫೈವ್ ಲಕ್ಷನ ಸವಲತ್ತುಗಳು ಸಿಗ್ತಾ ಇದೆ. ಕೇವಲ karnataka ದಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳುವಂತ ಮಾಹಿತಿಗಳು ನನಗೆ ಬಂದಿದ್ದು. ಹಾಗಾಗಿ ತಮ್ಮ ಜವಾಬ್ದಾರಿಯನ್ನ ಏನಂತ ಹೇಳಿದ್ರೆ, ಏನಾದ್ರೂ ಏನು ಸರ್ಕಾರಕ್ಕೆ ಪತ್ರ ಬರೆದಿದ್ದೀರಿ, ಅದು ತಮಗೆ ಏನು ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರೂ ಗೊಂದಲಗಳಿದೆ ಅಥವಾ ಇದಿದೆ, ಅದನ್ನು ತಕ್ಷಣ ತರಿಸಿಕೊಂಡು ಇದರಿಂದ ನಮ್ಮ ರಾಜ್ಯದ ಜನರು ಎಪ್ಪತ್ತು ವರ್ಷ ಮೇಲ್ಪಟ್ಟವರು ವಂಚಿತರಾಗಬಾರ್ದು ಅಂತೇಳಿ ಒಂದನೇ ವಿಚಾರ. ಎರಡನೇದು ನಂದೊಂದು ಪ್ರಶ್ನೆ, ನೀವು ಹೇಳಿದ್ರಿ ಎಂಪೆನಲ್ ಎಲ್ಲ ರೋಗಗಳಿಗೆ, ಎಲ್ಲ ಕಾಯಿಲೆಗಳಿಗೆ ಅಥವಾ ಎಲ್ಲ ಎಮರ್ಜೆನ್ಸಿಗಳಿಗೆ ಎಲ್ಲ ಆಸ್ಪತ್ರೆಗಳಲ್ಲಿ ಎಂಪೆನಲ್ ಆಗಿಲ್ಲ. ಒಂದು ಉದಾಹರಣೆಗೆ ಒಂದು ಆಸ್ಪತ್ರೆ ಕೇವಲ ಐದು ಕಾಯಿಲೆಗಳಿಗೆ ಮಾತ್ರ ಎಂಪೆನಲ್ ಮಾಡ್ಕೊಂಡಿದ್ದಾರೆ, ಹತ್ತು ಕಾಯಿಲೆಗಳಿಗೆ ಮಾತ್ರ ಎಂಪೆನಲ್ ಮಾಡ್ಕೊಂಡಿದ್ದಾರೆ. ಆ ಕಾಯಿಲೆ ಬಿಟ್ಟು ಬೇರೆ ಕಾಯಿಲೆಗಳಿದ್ದವರು ಆ ಆಸ್ಪತ್ರೆಗೆ ಹೋದ್ರೆ ಹಣ ಖರ್ಚು ಮಾಡಿ ಅವರು ಬರಬೇಕು. ಇದು ನೂರಕ್ಕೆ ನೂರು ಸತ್ಯ ಸರ್. ನೀವು ಯಾರ ಹತ್ರ ಬೇಕಾದ್ರೆ ಕೇಳಿ ನೋಡಿ.
ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕಾಗಿ ನಾನು ಹೇಳುವಂಥದ್ದು, ಯಾಕೆ ಎಲ್ಲಾ ಆಸ್ಪತ್ರೆಗಳು ಎಲ್ಲಾ ರೋಗಗಳಿಗೆ ಅದರಲ್ಲಿ ನಾಲ್ಕು ವಿಧಾನ ಮಾಡಿದ್ದಾರೆ, two A, three A, two B ಮತ್ತು ಫೋರ್ ಎ. ಫೋರ್ ಎ ಅಂತ ಹೇಳಿದ್ರೆ ಎಮರ್ಜೆನ್ಸಿ ಆಗಿ ಬರುವಂಥದ್ದು. ಇದಕ್ಕೆಲ್ಲ ಸರ್ ಒಂದು ಮಿನಿಟ್, ಇದಕ್ಕೆಲ್ಲವೂ ಎಲ್ಲ ಕಾಯಿಲೆಗಳಿಗೆ ಎಲ್ಲ ಆಸ್ಪತ್ರೆಗಳು ಎಂಪೆನಲ್ ಮಾಡುವ ತರದಲ್ಲಿ ಸರ್ಕಾರ ಕ್ರಮ ವಹಿಸಿಕೊಳ್ಬೇಕು. ಕೆಲವೇ ಕಾಯಿಲೆಗಳಿಗೆ ಕೆಲವೇ ಆಸ್ಪತ್ರೆಗಳು ಎಂಪೆನಲ್ ಮಾಡುವಂತಲ್ಲ
ಆಯ್ತು, ಫಸ್ಟ್ ಉತ್ತರ ಕೊಡ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಆ ಆಸ್ಪತ್ರೆಗಳಲ್ಲಿ ಯಾವ್ಯಾವ ಸ್ಪೆಷಾಲಿಟೀಸ್ ಇದೆ ಅದು ನಾವು ಎಂಪ್ಯಾನಲ್ ಮಾಡಕ್ ನಾವು ತಯಾರಾಗಿರ್ತೀವಿ. ನಮ್ಗೇನು ಅದರಲ್ಲಿ ಸಮಸ್ಯೆ ಏನಿಲ್ಲ. ಅದು two A two A three A ಏನ್ ಕ್ಯಾಟಗರಿಗಳಿದೆ, ಆ ಕ್ಯಾಟಗರಿ ಮಾಡಿರ್ತಕ್ಕಂಥದ್ದು ಬೇರೆ ಬೇರೆ ಒಂದು ಪ್ರೊಸೀಜರ್ಸ್ಗೋಸ್ಕರ. ಅದಕ್ಕೋಸ್ಕರ ನಾವು ಆಸ್ಪತ್ರೆಗಳು ಏನೇನು ಫೆಸಿಲಿಟೀಸ್ ಇದೆ ನಮ್ಮ ಜೊತೆ ಎಂಪ್ಯಾನಲ್ ಆಗೋದಕ್ಕೆ ಯಾವ ಸಮಸ್ಯೆ ಇಲ್ಲ. ನಾವು ಒಂದು ಆಸ್ಪತ್ರೆ ನಮ್ಮ ಜೊತೆ ಎಂಪ್ಯಾನಲ್ ಆದ್ರೆ ಆ ಫೆಸಿಲಿಟೀಸ್ ಪ್ರಕಾರ ನಾವು ಅವ್ರಿಗೆ ದುಡ್ಡು ಕೊಟ್ಟೇ ಕೊಡ್ತೀವಿ.
ಸರ್. ಎಂಪೆನಲ್ ತಾವು ಮಾಡಿಸ್ಬೇಕು ಸರ್, ಅವ್ರು ಮಾಡಲ್ಲ. ಅವರು ಅವರು ಖಾಸಗಿ.
ನಾನು ನಾನು ಫೋರ್ಸ್ ಆಸ್ಪತ್ರೆಗಳು ನಾನು ಎಂಪ್ಯಾನಲ್ ಮಾಡ್ಕೊಂಡು ಫೋರ್ಸ್ ಮಾಡಕ್ಕಾಗಲ್ಲ.
ಒಂದ್ ಮಿನಿಟ್ ಸರ್, ಒಂದೇ ಒಂದೇ ಮಿನಿಟ್ ಸಚಿವರ ಸಚ್
ಆಸ್ಪತ್ರೆಯವರು ನಮ್ ಜೊತೆ ಎಂಪ್ಯಾನಲ್ ಯಾರು ಮುಂದೆ ಬರ್ತಾರೆ ಅವರನ್ನು ಎಂಪ್ಯಾನಲ್ ಮಾಡ್ಕೋಬಹುದು. ನೀವು ಕಡ್ಡಾಯವಾಗಿ ಎಂಪ್ಯಾನಲ್ ಮಾಡ್ಕೊಳ್ಳಿ ಅಂತ ನಾನು ಆಸ್ಪತ್ರೆಗೆ ಹೇಳಕ್ ಬರೋದಿಲ್ಲ.
ಆಗಲ್ಲ ಸಚಿವರು, ನಾನು ಕೇಳೋದು ಒಬ್ಬ ಹೊಟ್ಟೆ ನೋವು ಆದವನು, ತಲೆನೋವು ಆದವನು, ಏನಾದವನು ಯಾವ ಆಸ್ಪತ್ರೆಗಳಂತೇಳಿ ಆ ಪೆನಲ್ ಆಗಿದೆ, ಎಂಪೆನಲ್ ಆಗಿದೆ ಅಂತೇಳಿ ನೋಡ್ಕೊಂಡು ಹೋಗಿ ಅಡ್ಮಿಟ್ ಆಗ್ಲಿಕ್ಕೆ ಆಗತ್ತಾ? ಆಕ್ಸಿಡೆಂಟ್ ಆದಾಗ ಯಾವ ಎಂಪೆನಲ್ ಅಲ್ಲಿ ಇದೆ ಅಂತೇಳಿ ನೋಡ್ಕೊಂಡು, ಅದಕ್ಕಾಗಿ ನಾನು ಹೇಳೋದು ಎಲ್ಲಾ ಆಸ್ಪತ್ರೆಗಳಿಗೆ ಅದು ಎಂಪೆನಲ್ ಮಾಡುವಾಗ ಸರ್ಕಾರ ಕ್ರಮವನ್ನು ವಹಿಸ್ಕೊಳ್ಬೇಕು. ಇಲ್ಲ ಅಂತೇಳಿ ಆದ್ರೆ ಇವು ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ, ಒಂದು ಆಸ್ಪತ್ರೆಗೆ ಒಂದು ಕಾಯಿಲೆ ಅಂತೇಳಿ ಹುಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ ಸರ್.
ಓಕೆ, ಆಯ್ತು ವೇದವ್ಯಾಸ್.
ನೀವು ಅರ್ಥ ಮಾಡ್ಕೊಳ್ಳಿ.
ಈಗ ನಿಮ್ಮ ಈ
ಆತರ ಆತರ ಇಲ್ಲ ಮಾನ್ಯ
ಅಧ್ಯಕ್ಷರೇ,
ಸ್ಕೀಮ್
ಸಭಾಧ್ಯಕ್ಷರೇ.
ಅಧ್ಯಕ್ಷ ಒಂದ್ ನಿಮಿಷ.
ಸುಮಾರು ನಮ್ಮಲ್ಲಿ
ಅಲ್ಲ, ನಿಮ್ಮ ಈ ಯೋಜನೆ ಅಮೆರಿಕಾದಲ್ಲಿ ಕೂಡ ಇಲ್ಲ.
ಮಾನ್ಯ ಸಚಿವರೇ,
ಈಗ ನೋಡಿ,
ಐನೂರ ತೊಂಬತ್ತೆರಡು ಆಸ್ಪತ್ರೆಗಳು ಎಂಪ್ಯಾನಲ್ ಆಗಿದ್ದಾರೆ. ಅವರ ಆಸ್ಪತ್ರೆಯಲ್ಲಿ ನಮ್ಮ ಪ್ರೊಸೀಜರ್ಸ್ ಪ್ರಕಾರ ಏನೇನು ಅವ್ರ ಚಿಕಿತ್ಸೆ ಕೊಡ್ಬೋದು, ನಾವು ಅದನ್ನ ನಮ್ಮ ಸ್ಕೀಮ್ ಅಡಿಯಲ್ಲಿ ಕವರ್ ಮಾಡ್ಕೊಳ್ತೀವಿ, ಆಯ್ತಾ? ಕೆಲವು ಕೆಲವು ಟ್ರೀಟ್ಮೆಂಟ್ಸು ನಮ್ಮಲ್ಲಿ ಕವರ್ ಆಗಿಲ್ಲ, ಅದು ನಾವು ಅವ್ರಿಗೆ ಆ ಆ ಆ ಒಂದು ಟ್ರೀಟ್ಮೆಂಟ್ಸ್ಗೆ ಪ್ರೊಸೀಜರ್ಸ್ಗೆ ನಾವು ನಮ್ಮ ಒಂದು ಸ್ಕೀಮ್ ಅಡಿಯಲ್ಲಿ ಕವರ್ ಆಗಿಲ್ಲ, ಅದನ್ನು ನಾವು ಅದಕ್ಕೆ ಹಣ ಹಣ ಕೊಡಕ್ ಆಗೋದಿಲ್ಲ. ಅದೇ ಎಲ್ಲ ಆಸ್ಪತ್ರೆಗಳು ಯಾವ ಎಂಪ್ಯಾನಲ್ ಆಗಿದೆ ಅವರಲ್ಲಿ ಇರುವಂತ ಚಿಕಿತ್ಸೆ ಕೊಡುವಂತ ಏನೇನು ಫೆಸಿಲಿಟೀಸ್ ಇದೆ ಖಂಡಿತ ಕೊಡೋದಕ್ಕೆ ಯಾವುದೇ ಯಾವುದೇ ಒಂದು ಸಮಸ್ಯೆ ಇಲ್ಲ,
ಹೇಳಿ ಹೇಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದ್ ನಿಮಿಷ, ಒಂದ್ ನಿಮಿಷ ಕಾಮತ್ ಸರ್, ಬಹಳ ಗೊಂದಲದಲ್ಲಿದೆ.
ಆ ಸಮಸ್ಯೆ ಏನಿಲ್ಲ.
ನಾವು ದಿನನಿತ್ಯ ಅನುಭವಿಸ್ತಾ ಇದ್ದೀವಿ. ನಾವು ಶಿವಮೊಗ್ಗ ಡಿಸ್ಟ್ರಿಕ್ಟು, ದಕ್ಷಿಣ ಕನ್ನಡ ಇವರೆಲ್ಲ ಉಡುಪಿ ಮಣಿಪಾಲ ಆಸ್ಪತ್ರೆ ಹೋಗ್ತೀವಿ. ತಕ್ಷಣ ತೀರ್ಥಹಳ್ಳಿಯಲ್ಲಿಂದ ಒನ್ ಅವರ್ ಒಂದೂವರೆ ಗಂಟೆಗೆ ಪೇಷಂಟ್ ಅಲ್ಲಿ ಹೋಗ್ತಾರೆ. ಅವರು ರಿಸೀವ್ ಮಾಡ್ಕೊಂತ ಇಲ್ಲ, A B R K bed ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಂ ಪಿ ಎಲ್ ಆಗಿರ್ತಕ್ಕಂಥ ಇದು ಕೇಸ್ಗಳಿಗೂ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನ ಕೇಳಿದ್ರೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹೋಗಿ ಮೀಟಿಂಗ್ ಮಾಡಿದೆ ನಾನಲ್ಲಿ, ಯಾಕೆ ನೀವು ಇದು ಮಾಡ್ತಾ ಇಲ್ಲ ಅಂತ. ಅವ್ರು ಹೇಳ್ತಾರೆ ನಿಮ್ಮ ಸರ್ಕಾರದಿಂದ ಟೈಮ್ಲಿ ನಮಗೆ ಬಿಲ್ ಪಾವತಿ ಮಾಡ್ತಾ ಇಲ್ಲ, ನಾವು ಅದನ್ನು ತಲೆ ಕೆಡಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾವು ಪೇಷಂಟ್ ಅನ್ನ ನಮ್ಗೆ ಯಾರು ದುಡ್ಡು ಕೊಡ್ತಾರೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತಾರೆ. ಹಾಗಾಗಿ ನೀವು ಸ್ವಲ್ಪ ಬಂದೋಬಸ್ತ್ ಮಾಡದೆ ಹೋದ್ರೆ ಈ ಆಸ್ಪತ್ರೆಗಳು ಆಟ ಆಡ್ತವೆ. ನಿಮ್ ಜೊತೆಗೆ ಒಂದು ರೇಟ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ, ಆ ರೇಟ್ ಕಾಂಟ್ರಾಕ್ಟಿಗಿಂತ ಬೇರೆ ಇದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ. ಜಾಸ್ತಿ ವಸೂಲಿ ಮಾಡುವಂತ ಪೇಷಂಟ್ಗಳಿಗೆ ಅವರು ವಸೂಲಿ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾರೆ. ಈ ಬೆಡ್ ಇದಕ್ಕೆ ಬೆಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಏನಾದ್ರೂ ಮಾಡಿ ಒಂದು ಸರಿ ಮಾಡಬೇಕು. ಆಮೇಲೆ ಇನ್ನೊಂದು ಒಂದೇ ಒಂದು, ನೀವು ಹೇಳಿದ್ರಿ ಎಪ್ಪತ್ತು ವರ್ಷದ ಮೇಲ್ಪಟ್ಟಂತವರಿಗೆ ಇದನ್ನ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ನಿರ್ಣಯ ತಗೊಂಡು ಬಹಳ ಸಮಯ ಆಯ್ತು. ನೀವು ಲೆಟರ್ ಬರ್ಕೊಂಡು ಕೂತ್ಕೊಳ್ಲಿಕ್ಕೆ ಆಗಲ್ಲ. ನಿಮ್ಮ ಅಧಿಕಾರಿಯನ್ನ ಕಳಿಸಿ ಸೆಂಟ್ರಲ್ ಗವರ್ಮೆಂಟ್ ಅಧಿಕಾರಿ ಜೊತೆ ಮಾತನಾಡ್ಲಿಕ್ಕೆ ಹೇಳಿ.
ಓಕೆ, ಆಯ್ತು, ಅದು ಕೆಲಸ ಮಾಡ್ತೇವೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ನಮಗೂ ಕೂಡ ಕೇಂದ್ರ ಸರ್ಕಾರದಿಂದ ಬರುವಂತಹ ದುಡ್ಡನ್ನು ತಗೊಳ್ಳೋದಕ್ಕೆ ನಮ್ಗೆ ಆಸಕ್ತಿ ಇರೋದಿಲ್ವಾ? ನಮ್ಮ ಜನರಿಗೆ ಸ್ಕೀಮಿಂದ ಅನುಕೂಲ ಆಗುತ್ತೆ, ನಾವು ತಗೊಳ್ತೀವಿ, ನಮಗೂ ಬೇಕದು. ಆದ್ರೆ ನಾವ್ ಹೇಳುವಂತ ಪ್ರಶ್ನೆಗೆ ಇನ್ನೂ ಅವರು ಉತ್ತರ ಕೊಟ್ಟಿಲ್ಲ. ನಮ್ಮ ಅಧಿಕಾರಿ ದೆಹಲಿಗೂ ಕೂಡ ಹೋಗಿ ಬಂದಿದ್ದಾರೆ, ಅಲ್ಲೂ ಮಾತಾಡಿದ್ದಾರೆ, ಇಲ್ಲೂ ಇದುವರೆಗೂ ಕೂಡ ಕೇಂದ್ರ ಸರ್ಕಾರ ನಮ್ಗೆ ಸ್ಪಷ್ಟ ಉತ್ತರ ಕೊಟ್ಟಿಲ್ಲ. ಒಂದು, ಸೊ ಆ ವಯೋವಂದನೆ ಯೋಜನೆಗೆ ಅದು ಕೇಂದ್ರ ಸರ್ಕಾರದಿಂದ ಸ್ಪಷ್ಟೀಕರಣ ಬಂದ ನಂತರ ಖಂಡಿತ ಇಂಪ್ಲಿಮೆಂಟ್ ಮಾಡ್ತೀವಿ.
ಚಂದ್ರು ಕೂತ್ಕೊಳ್ಳಿ, ಅವ್ರು ಮಿನಿಸ್ಟರ್ ಅದು ಕೂತ್ಕೊಳ್ಳಿ, ಮತ್ತೆ ನಿಲ್ಲಿ, ಈಗ ಕೂತ್ಕೊಳ್ಳಿ.
ಎರಡನೇ ತಾವು ತಾವೇನು ಹೇಳಿದ್ರಿ, ಕೆಲವು ಕಡೆ ಆಸ್ಪತ್ರೆ, ಈಗ ಕೆಲವು ಕಡೆ ಆಸ್ಪತ್ರೆಗಳಲ್ಲಿ ಹೆಚ್ಚು ಪೇಮೆಂಟ್ ತಗೊಳ್ತಾರೆ ಎಲ್ಲ ನೀವೆಲ್ಲ ಹೇಳ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ನಮ್ಮ ನಮ್ಮ ಏನು ಪ್ಯಾಕೇಜ್ ರೇಟ್ಸ್ ಇದೆ, ಇದು ಎರಡ್ ಸಾವಿರದ ಹದಿನೆಂಟು two thousand eighteen package rate ಒಂದು ಹಳೆ ರೇಟ್ಸ್ ಇದೆ, ಈಗ ಎಲ್ಲ ಹೆಚ್ಚಾಗಿದೆ ರೇಟ್ಸ್. ಸೊ ನ್ಯಾಚುರಲ್ ಏನ್ ಮಾಡ್ತಾರೆ ಅವರು, ಸ್ವಲ್ಪ ಹೆಚ್ಚು ಪೇಷಂಟ್ಗಳಿಂದ ಹೆಚ್ಚು ಹಣ ಕೇಳ್ತಾ ಇದ್ದಾರೆ. ಕೆಲವು ಕಡೆ ಕಂಪ್ಲೇಂಟ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಆಯ್ತಾ? ಅದನ್ನ ರಿವೈಸ್ ಮಾಡಬೇಕು. ಈಗ ರಿವೈಸ್ ಮಾಡೋದು ಕೂಡ ಕೂಡ ಪ್ರಾಬ್ಲಮ್ ಇದೆ. ಯಾಕೆ ಅಂತ ಹೇಳಿದ್ರೆ ನಾವೀಗಾಗಲೇ ಎಪ್ಪತ್ತೈದು ಪರ್ಸೆಂಟ್ ನಾವು ದುಡ್ಡು ಕೊಡ್ತಾ ಇದ್ದೀವಿ. ನಾನು ಏನಾದ್ರು ರಿವೈಸ್ ಮಾಡಿದ್ರೆ ಈ ಪ್ಯಾಕೇಜ್ ರೇಟ್ಸ್ ಅನ್ನ ಕೇಂದ್ರ ಸರ್ಕಾರ ಅವರು ಹೆಚ್ಚು ನಮ್ಗೆ ಅನುದಾನ ಕೊಡದೆ ಹೋದ್ರೆ ನನಗೆ ನೈಂಟಿ ಪರ್ಸೆಂಟ್ ಆಗುತ್ತೆ ನನ್ನ ಖರ್ಚಾಗ. ಕೇಂದ್ರ ಸರ್ಕಾರ ಟೆನ್ ಪರ್ಸೆಂಟ್ ಇಳೀತದೆ. ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದಲ್ಲ, ನಾನು ಪ್ಯಾಕೇಜ್ ರೇಟ್ಸ್ ರಿವೈಸ್ ಮಾಡಿದ್ರೆ ಈಗ ನನ್ನ ಖರ್ಚು ನೈಂಟಿ ಪರ್ಸೆಂಟ್ ಆಗ್ತದೆ, ಕೇಂದ್ರ ಸರ್ಕಾರ ಬರೀ ಟೆನ್ ಪರ್ಸೆಂಟ್ ಆಗ್ತದೆ ಆಗ. ಯಾಕಂದ್ರೆ ಅವರು ನಮ್ಗೆ ಹಣ ಹೆಚ್ಚು ಕೊಡೋದಿಲ್ಲ. ಅವ್ರದ್ದು ಪರ್ ಪರ್ಸನ್ ಪರ್ ಇಯರ್ ಸಾವಿರದ ಐವತ್ತೆರಡು ರೂಪಾಯಿ ಅಂತ ಲೆಕ್ಕಾಚಾರ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನ ಅವರು ರಿವೈಸ್ ಮಾಡ್ಕೋಬೇಕು. ಅದು ರಿವೈಸ್ ಮಾಡಿದಾಗ ನಾನು ಇಲ್ಲಿ ರಿವೈಸ್ ಮಾಡಿಕೊಂಡು ನನ್ನ ಪ್ಯಾಕೇಜ್ ರೇಟ್ಸ್ ಅನ್ನ ಹೆಚ್ಚು ಮಾಡಿಕೊಂಡು ಅವಾಗ ನಾನು ನಮ್ಮ ಜನರಿಗೆ ಅದು ಮುಟ್ಟಿಸ್ಬೋದು. ಸೊ ಕೇಂದ್ರ ಸರ್ಕಾರ ಕೂಡ ಹೇಳಿದ್ದೀವಿ, ಅವರು ಈಗ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಕೊಂಡ್ರೆ, ಅವರಲ್ಲಿ ರೇಟ್ ರಿವೈಸ್ ಮಾಡ್ಕೊಂಡ್ರೆ, ನಾನು ರೇಟ್ ರಿವೈಸ್ ಮಾಡಿದ್ರೆ ಅವಾಗ ಈ ನಮ್ಮ ಪ್ಯಾಕೇಜ್ ರೇಟ್ಸ್ ಹೆಚ್ಚಾಗ್ತದೆ, ಅವಾಗ ಆಸ್ಪತ್ರೆ ಕೂಡ ಅನುಕೂಲ ಆಗುತ್ತೆ.
ಓಕೆ, ಸರಿ,
ಆಮೇಲೆ ಮೂರನೇದು ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಹೇಳಿದ್ರು ಬಹಳ ಸಮಯ
ಬೆಲ್ಲದಣ್ಣ, ಒಂದೇ ಒಂದೇ
ಅದಕ್ಕೆ ಉತ್ತರ ಕೊಟ್ಟು ಉತ್ತರ ಕೊಟ್ಟು ಬಿಡ್ಲಿ.
ಆಗುತ್ತೆ ಅಂತ. ಸಮಯ ಏನಾಗ್ತಾ ಇಲ್ಲ, ವಿದಿನ್ ತರ್ಟಿ ಡೇಸ್ ಅವ್ರಿಗೆ ಪೇಮೆಂಟ್ ಮುಟ್ತಾ ಇದೆ. ನಾವು ಅದನ್ನ ಹದಿನೈದು ದಿವಸಕ್ಕೆ ಇಳಿಸ್ಬೇಕು ಅಂತ ಕೂಡ ನಾವೀಗ ಅದನ್ನೆಲ್ಲ ಮಾಡ್ತಾ ಇದೀವಿ. ಈ ಮೊದಲು ಏನ್ ಡಿಲೇ ಆಗ್ತಾ ಇತ್ತು, ಇವಾಗ ಡಿಲೇ ಆಗ್ತಾ ಇಲ್ಲ. ಮೂವತ್ತು ದಿವಸದ ಒಳಗೆ ಒಳಗೆ ಎಲ್ಲ ಆಸ್ಪತ್ರೆಗಳಿಗೆ ಅವ್ರಿಗೆ ಏನು ಅವರು ಅಪ್ಲೋಡ್ ಆಗಿರ್ತದೆ ಆ ಅಮೌಂಟ್ ಅವ್ರಿಗೆ ಮುಟ್ತಾ ಇದೆ, ಆಥರೈಸ್ ಆಗಿರುವಂತ ಪೇಮೆಂಟ್ಸ್ ಮುಟ್ತಾ ಇದೆ. ಅದೇನು ಸಮಸ್ಯೆ ಏನಿಲ್ಲ. ಆದ್ರಿಂದ ನಾವು ಹದಿನೈದು ದಿವಸಕ್ಕೆ ಇಳಿಸುವಂತ ಪ್ರಕ್ರಿಯೆ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ. ಇನ್ನೂ ಅದನ್ನ ನಾವು ಸುಲಭವಾಗಿ ಅವ್ರಿಗೆ ಹಣ ಮುಟ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ.
ಸಚಿವರೇ, ಒಂದೇ ಪ್ರಶ್ನೆ.
ಮ್ಯಾರೇಜ್ ಆಯ್ತು, ಮುಗೀತು.
ನಾವು ನಮ್ಮ ಉದ್ದೇಶ Implement ಆಗ್ಬೇಕು, ಆದ್ರೆ ದುಡ್ಡನ್ನ ನಾವು ಖರ್ಚು ಮಾಡೋದು, ಹೆಸರು ಮಾತ್ರ ಕೇಂದ್ರ ಸರ್ಕಾರ ಆದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ನಮ್ಮ ಒಪ್ಪಿಗೆ ಇಲ್ಲ.
Rest of questions. Okay,
ನೀವು ದುಡ್ಡು
ಆ, ಇಲ್ಲ
ಐದು
ನೀವು ಅಲ್ಲಿ ಹೇಳ್ಬೇಕು,
ಕೇಳಿ, ಇಲ್ಲ ಕೇಳಿ,
ಲಕ್ಷದವರೆಗೂ ಕೊಡ್ತಾ ಇದ್ದಾರೆ
ಹೆಚ್ಚು ಮಾಡಿಸಿ
ಇಲ್ಲ ಕೇಳಿ,
ಸರ್.
ಇಂಪ್ಲಿಮೆಂಟ್ ಮಾಡೋಣ.
ನಮ್ಮ ಹತ್ರ ಮಾಹಿತಿ ಇಲ್ಲ, ದಯವಿಟ್ಟು ನೀವು ಡ್ಯಾಮೇಜ್ ಇದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಇದು.
ಇಲ್ಲ ಕೇಳಿ. ಆ, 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 ಹಾಗೆ ಅಲ್ಲ, ಆರೋಗ್ಯ
ಆಯ್ತು, ಮಾತು ಮತ್ತೆ
ನಮ್ಮ ಹತ್ರ
ದೃಷ್ಟಿಯಲ್ಲಿ
ಮಾಹಿತಿ ಪಡ್ಕೊಳ್ಳುವ ಈಗ.
ಮಾಹಿತಿ ಇಲ್ಲ, ತಂದು ಹೇಳ್ತೇವೆ ನಿಮ್ಗೆ.
ಈ ರೀತಿ ಆರೋಗ್ಯ ಸಚಿವರಾಗಿ ಹೇಳ್ತಿರಲ್ಲ, ಆರೋಗ್ಯ ಸಚಿವರಾಗಿ ಆರೋಗ್ಯ ದೃಷ್ಟಿಯಲ್ಲಿ ನೀವು ಹಣ ಇದು ಅದು ಅಂತ ಹೇಳಿದ್ರೆ ಜನರೇನ್ ಸಾಯ್ಬೇಕಾಗಾದ್ರೆ
ಐದು ಲಕ್ಷದವರೆಗೂ ಕೊಡ್ತಾರೆ ಎ ಬಿ ಆರ್ ಕೆ ನಲ್ಲಿ. ಇದು ಕೇಂದ್ರ ಸರ್ಕಾರವನ್ನು ಈ ರೀತಿ ಡ್ಯಾಮೇಜ್ ಮಾಡೋದು ಸರಿ ಆಗಲ್ಲ.
ಆಯ್ತು, ಇಲ್ಲಿ ಒಂದು ಆಯ್ತು, ಎಸ್ ಎಸ್.
ಏನು ಸಚಿವರು ನೀವು ಹಾಗೆ ಹೇಳ್ಬಾರ್ದು. ನಾನು ಹೇಳ್ಬೋದು, ನೀವು ಹೇಳ್ಬಾರ್ದು. ನೀವು ಸಚಿವರಾಗಿ.
ಒಂದೇ
ಈಗ ಚಂದ್ರ ಬೆಲ್ಲದ್.
ಒಂದೇ ಒಂದೇ ನಿಮಿಷ ದಿನೇ ಇಲ್ಲ, ನೀವು ನಿಮ್ ಪೂರಕವಾಗಿ ಪೂರಕವಾಗಿ.
ನಂದು ಮುಗಿಲಿಲ್ಲ, ಒಂದೇ ಮಿನಿಟ್, ಒಂದೇ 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 ಮಿನಿಟ್, ನಾನು ಅದ್ರ ನಂತರ ಪೂರಕ ಕೊಡಿ. ನೋಡಿ ಸಚಿವರೇ, ಬಡ ಈಗ.